ಮಹಿಳೆಗೆ ರಕ್ತ ಬರುವಂತೆ ಹೊಡೆದ ವಕೀಲ. ಕೋರ್ಟ್ ಮುಂಭಾಗವೇ ದಾಂಧಲೆ ನಡೆಸಿ ವಕೀಲರು ಹಾಗೂ ಸಾರ್ವಜನಿಕರು ಹೊಡೆದಾಡಿಕೊಂಡಿರುವ ಘಟನೆ ಮೈಸೂರಿನ ಮಳಲ್ವಾಡಿ ಬಳಿ ಇರುವ ನೂತನ ಕೋರ್ಟ್ ಬಳಿ ನಡೆದಿದೆ. ಕೋರ್ಟ್ ಮುಂಭಾಗ ವಕೀಲರು ಹಾಗೂ ಸಾರ್ವಜನಿಕರು ಹೊಡೆದಾಡಿಕೊಂಡಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ವಕೀಲನೊಬ್ಬ ಹಲ್ಲೆ ನಡೆಸಿದ್ದಾನೆ. ಮಹಿಳೆಯೊಬ್ಬರನ್ನು ವಕೀಲ ಥಳಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ವರದಿ Vittal Bhajantri, U K first news.
ಆಯ್ತು ಬಿಡ್ರಿ. ಲೇಡೀಸ್ಗೆ ಹೆಂಗ್ರಿ ಮಾಡ್ತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ಗೆ ಹೆಂಗ್ ಹೊಡಿತೀರಾ? ಲೇಡೀಸ್ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲಾಯರ್ ಆಗಿ ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಆಯ್ತು, ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಲೇಡೀಸ್ ಮೇಲೆ ಕೈ ಮಾಡ್ತಾರಾ? ಫಸ್ಟ್ ಅವರಲ್ಲ, ನೀವು ಅವ್ರಿಗೆ ಹೊಡೆದಿದ್ದು. ಇರ್ರಿ ಬಿಡ್ರಿ, ಜಾಗ ಬಿಡ್ರಿ, ಆಯ್ತು ಬಿಡ್ರಿ. ಲೇಡೀಸ್ ಮೇಲೆ ಕೈ ಮಾಡ್ತಾವನೆ ಬಂದ್ಬಿಟ್ಟು. ಇರ್ರಿ ಇರ್ರಿ, ಸುಮ್ನೆ ಇರ್ರಿ, ಸುಮ್ನೆ. ಓಯ್ ಇರ್ರಿ, ಯಾಕೆ ಯಾಕೆ ಇರ್ರಿ ಬಿಡ್.